ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21ನೇ ಕಂತಿನ ಹಣ ಬಿಡುಗಡೆ ಏನೋ ಆಯಿತು, ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಬಿಡುಗಡೆ ಆಯಿತು. ಆದರೆ ನಮ್ಗೆ ಇನ್ನೂ ಹಣ ಬರಲಿಲ್ವಲ್ಲ, ಒಂದು ವಾರ ಕೂಡ ಕಳೆದೋಯ್ತು ಹಣ ಬಿಡುಗಡೆ ಆಗಿ. ತುಂಬ ಲೇಟ್ ಆಗ್ತಾ ಇದೆಯಲ್ಲ, ನಮ್ಮ ಜಿಲ್ಲೆಗೆ ಬಂದಿದೆಯಾ ಇಲ್ವಾ, ನಮ್ಮ ಜಿಲ್ಲೆಗೆ ಬಿಡುಗಡೆ ಆಗಿದೆಯಾ ಇಲ್ವಾ, ನಮ್ಗೆ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ನಮಗೆ 20ನೇ ಕಂತು ಬೇಗ ಬಂತು, ಈ ಕಂತು ಇನ್ನೂ ಬರಲಿಲ್ಲ, 19ನೇ ಕಂತು ಬೇಗ ಬಂತು, ಈ ಕಂತು ಇನ್ನೂ ಬರಲಿಲ್ವಲ್ಲ, ನಮ್ಗೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನಿನ್ನೆ ಕೂಡ ಮತ್ತೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಕಂತಿನ ಬಿಡುಗಡೆ ಮಾಡಿದರು, ಮತ್ತು ಗೌರಿ ಗಣೇಶ ಹಬ್ಬಕ್ಕೂ ಕೂಡ ನಾವು ಗೃಹಲಕ್ಷ್ಮಿ ಯೋಜನಾ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಾಗಾದರೆ ಎರಡು ಕಂತು ಏನಾದರೂ ಬಿಡುಗಡೆ ಮಾಡ್ತಾರಾ? ಇವಾಗ ಆಲ್ಮೋಸ್ಟ್ 21ನ ಬಿಡುಗಡೆ ಮಾಡಿದ್ದಾರೆ, 22, 23, 24 ಮೂರು ಕಂತಿನ ಹಣ ಬರಬೇಕು ಇನ್ನೂ ಕೂಡ. ಎರಡು ಕಂತೇನಾದರೂ ಬಿಡುಗಡೆ ಮಾಡ್ತಾರಾ ಗೌರಿ ಗಣೇಶ ಹಬ್ಬಕ್ಕೆ? ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಏನು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡುವಂಥ ಒಂದು ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಖುಷಿ ಆಗುತ್ತೆ ವಿಡಿಯೋ ಮಾಡೋದಕ್ಕೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 21ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ನಮ್ಮ ಜಿಲ್ಲೆಗೆ ಬಿಡುಗಡೆ ಆಗಿದೆಯೋ ಇಲ್ವೋ, ನಮಗೆ 20ನೇ ಕಂತಿನ ಹಣ, 19ನೇ ಕಂತಿನ ಹಣ ಎಲ್ಲ ತುಂಬ ಬೇಗ ಬೇಗನೆ ಬಂತು. ಆ 21ನೇ ಕಂತಿನ ಹಣ ಬಿಡುಗಡೆ ಆಗಿ ಇವತ್ತಿಗೆ ಒಂದು ವಾರದ ಮೇಲೆ ಆಗೋಯ್ತು. ಹೋದ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬಿಡುಗಡೆ ಮಾಡಿದ್ದು, ಹೋದ ವಾರ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬದ ದಿನ ಬಿಡುಗಡೆ ಮಾಡಿದರು. ಸೊ ಇವತ್ತಿಗೆ 9 ದಿನ ಆಯಿತು, ನಮ್ಗೆ ಇನ್ನೂ ಕೂಡ ಹಣ ಬಂದಿಲ್ವಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಏನೋ ಹಣನ ಬಿಡುಗಡೆ ಮಾಡಿದರು, ಅವತ್ತು ಶುಕ್ರವಾರ ಮಾತ್ರನೇ, ಅದು ಒಂದು 5% ಫಲಾನುಭವಿಗಳಿಗೆ ಮಾತ್ರನೇ ಅವತ್ತು ಹಣ ಜಮಾ ಆಯಿತು. ಇನ್ನು ಶನಿವಾರ ಯಾರಿಗೂ ಬರಲಿಲ್ಲ, ಭಾನುವಾರನೂ ಕೂಡ ಯಾರಿಗೂ ಹಣ ಜಮಾ ಆಗಲಿಲ್ಲ. ಸೋಮವಾರದಿಂದ ಮತ್ತೆ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಗೃಹಲಕ್ಷ್ಮಿ ಯೋಜನಾ ಹಣ ಪಡೆಯುವವರ ಸಂಖ್ಯೆ 1,28,00,000 ಜನ ಫಲಾನುಭವಿಗಳಿರುವಂಥದ್ದು. ಬಟ್ ಆದರೆ ಇಲ್ಲಿ ಸರ್ಕಾರ ತುಂಬ ಅಂದರೆ ತುಂಬ ಸ್ಲೋ ಆಗಿ ಆಗ್ತಾ ಇದ್ದಾರೆ. ಈ ತಿಂಗಳೆಲ್ಲ ಬರೀ ಒಂದು ಕಂತನ್ನೇ ಹಾಕಬೇಕು ಅಂತ ಏನಾದರೂ ಡಿಸೈಡ್ ಆಗಿದ್ದಾರೋ ಏನೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಒಂದು ದಿನಕ್ಕೆ ಕೇವಲ 1 ಲಕ್ಷ ಜನಕ್ಕೋ, 1.5 ಲಕ್ಷ ಜನಕ್ಕೋ, 2 ಲಕ್ಷ ಜನಕ್ಕೋ ಅಷ್ಟೇ ಹಾಕ್ತಾ ಇದ್ದಾರೆ ಹಣನ. ಅದರಲ್ಲೂ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿಲ್ಲ, ಇನ್ನೂ ಕೂಡ ಸಾಕಷ್ಟು ಜಿಲ್ಲೆಗಳಿದೆ ಬಿಡುಗಡೆ ಆಗದೇ ಇರುವಂಥ ಜಿಲ್ಲೆಗಳು. ಮೈಸೂರು, ಆಮೇಲೆ ಕೊಡಗು, ಹಾಸನ್ನು, ಮತ್ತು ಬಾಗಲಕೋಟೆ, ಈ ಚಾಮರಾಜನಗರ, ಈ ಕಡೆ ಎಲ್ಲ ಇನ್ನೂ ಕೂಡ ಹಣನೇ ಬಿಡುಗಡೆ ಆಗಿಲ್ಲ. ಸೊ ಯಾವಾಗ ಬಿಡುಗಡೆ ಮಾಡ್ತಾರೆ, ಎಲ್ರಿಗೂ ಯಾವಾಗ ಹಾಕ್ತಾರೆ? ಖಂಡಿತವಾಗ್ಲೂ ಏನು ಕೂಡ ಸರ್ಕಾರದಿಂದ ಎಕ್ಸ್ಪೆಕ್ಟೇ ಮಾಡೋಕ್ಕಾಗ್ತಾ ಇಲ್ಲ. ಹಣನೂ ಒಂದು ಕಡೆ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಬಿಡುಗಡೆ ಮಾಡಿದ್ರೂ ಕೂಡ ಕರೆಕ್ಟಾಗಿ ಹಣನ ಹಾಕ್ತಾ ಇಲ್ಲ. ಸೊ ಇವಾಗ ಹಬ್ಬದ ದಿನ ಏನೋ ಬಿಡುಗಡೆ ಆಗಿಬಿಡ್ತು ಅಂತ ಹೇಳ್ಬಿಟ್ಟು ಎಲ್ರಿಗೂ ಪಾಪ ಖುಷಿ ಆಗಿರುತ್ತೆ, 100% ಖುಷಿ ಆಗಿರುತ್ತೆ. ನಮಗೂ ಕೂಡ ಇವತ್ತು ಬರಲಿಲ್ಲ ಅಂದರೆ ನಾಳೆ ಬರುತ್ತೆ, ನಾಡಿದ್ದು ಬರುತ್ತೆ ಅಂತ ಹೇಳ್ಬಿಟ್ಟು ಹಿಂಗೆ ಒಂದು ವಾರ ಆದರೂ ಬರಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಬೇಜಾರು ಆಗೇ ಆಗುತ್ತೆ. ಸೊ ಅದನ್ನು ಸರ್ಕಾರ ಅರ್ಥ ಮಾಡಿಕೊಂಡು ಆದಷ್ಟು ಬೇಗ ಬೇಗ ಹಣಗಳನ್ನ ಫಲಾನುಭವಿಗಳಿಗೆ ಹಾಕಿದರೆ ಪಾಪ ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಯಾವುದಕ್ಕಾದರೂ ತುಂಬ ಅರ್ಜೆಂಟ್ ಇರೋದಕ್ಕೆ ಉಪಯೋಗಕ್ಕನಾದರೂ ಕೂಡ ಆಗುತ್ತೆ. ಇವಾಗ ತುಂಬ ಅರ್ಜೆಂಟ್ ಇತ್ತು ಆ ಟೈಮಲ್ಲಿ 2000 ಏನಾದರೂ ಬಂತು ಅಂದರೆ ಅವರು ನೆನೆಸ್ಕೊತಾರೆ. ಸೊ ಇವಾಗ ಇವರು ಬಿಡುಗಡೆ ಮಾಡಿ ಯಾವಾಗ ಬೇಕು ಅವಾಗೇ ಬೇಕಾ ಬಿಟ್ಟು ಹಾಕಿದರೆ ಯಾರಿಗೂ ಕೂಡ ಅಷ್ಟೊಂದು ಇಂಟ್ರೆಸ್ಟ್ ಇರೋಲ್ಲ, ಮತ್ತು ಕಾಂಗ್ರೆಸ್ ಸರ್ಕಾರದ ಮೇಲೆ ಭರವಸೆನೂ ಕೂಡ ಬರೋದಿಲ್ಲ. ಸೊ ಹಾಗಾಗಿ ಸರ್ಕಾರ ಕರೆಕ್ಟಾಗಿ ಬಿಡುಗಡೆ ಮಾಡಿದ್ರು ಕೂಡ ಅಟ್ಲೀಸ್ಟ್ ಒಂದು ವಾರದಷ್ಟಲ್ಲಾದರೂ ಎಲ್ರಿಗೂ ಕೂಡ ಕ್ಲಿಯರ್ ಮಾಡಿದರೆ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಇನ್ನೂ ಕೂಡ ಸಾಕಷ್ಟು ಜಿಲ್ಲೆಗಳಿದೆ ಬಿಡುಗಡೆ ಆಗುವಂಥದ್ದು. ಬಿಡುಗಡೆ ಆಗಿದ್ದ ದಿನದಿಂದ ಇವತ್ತರೆಗೂ ಕೇವಲ ಒಂದು 50% ಫಲಾನುಭವಿಗಳಿಗೆ ಬಂದಿದೆ ಅಷ್ಟೇ. ಅದರಲ್ಲೂ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಆ ಜಿಲ್ಲೆಗಳಲ್ಲಿ 50% ಫಲಾನುಭವಿಗಳಿಗೆ ಬಂದಿದೆ. ಎಲ್ಲ ಜಿಲ್ಲೆಗಳಿಗೂ ಕೂಡ ಇನ್ನೂ ಬಂದಿಲ್ಲ. ಬಹುಶಃ ಇನ್ನೊಂದು 2-3 ದಿನದಷ್ಟರಲ್ಲಿ ಕಂಪ್ಲೀಟಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರುತ್ತೆ. ಇವತ್ತು ಮೇ ಬಿ ನಾಳೆ ಸಂಡೇ ಇರೋದ್ರಿಂದ ಬಹುಶಃ ಹೇಳೋಕ್ಕಾಗಲ್ಲ. ಅಂತಂದರೆ ಇದು ಆಲ್ರೆಡಿ ಹಣನ ಜಮಾ ಮಾಡಿರೋದ್ರಿಂದ ಸಂಡೇ ಅಂತೇನಿರಲ್ಲ, ಕೆಲವೊಂದೊಂದು ಟೈಮ್ ಬರಲ್ಲ, ಬಟ್ ಹೇಳೋಕ್ಕಾಗಲ್ಲ. ಬಹುಶಃ ನೋಡೋಣ, ನಾಳೆ ವೆಯ್ಟ್ ಮಾಡಿ. ನೆಕ್ಸ್ಟು ಬುಧವಾರದಷ್ಟರಲ್ಲಿ ಕಂಪ್ಲೀಟಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗುತ್ತೆ. ಇವತ್ತು ಸಂಜೆವರೆಗೂ ಕೂಡ ವೆಯ್ಟ್ ಮಾಡೋಣ, ಕಂಪ್ಲೀಟಾಗಿ ಎಲ್ಲ ಜಿಲ್ಲೆಗೂ ಆಗುತ್ತಾ ಅಂತ ಹೇಳ್ಬಿಟ್ಟು. ಇಲ್ಲಿ 2 ಹಂತದಲ್ಲಿ ಬಿಡುಗಡೆನ ಮಾಡಿದ್ದಾರೆ. ಮೊದಲನೇ ಹಂತದಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ, ಎರಡನೇ ಹಂತದಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ. ಸೊ ಇವಾಗ ಬಿಡುಗಡೆ ಆಗಿರುವಂಥ ಜಿಲ್ಲೆಗಳಿಗೂ ಒಂದು 50% ಫಲಾನುಭವಿಗಳಿಗೆ ಖಂಡಿತವಾಗ್ಲೂ ಬಂದಿದೆ. ನಿಮಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ ಅಷ್ಟೇ. ಬಹುಶಃ ಇನ್ನೊಂದು ವಾರ 15 ದಿನದಷ್ಟರಲ್ಲಿ ನಿಮಗೂ ಕೂಡ ಬರಬಹುದು, ಬರ್ದೇನೂ ಕೂಡ ಇರ್ಬೋದು, ಹೇಳೋಕ್ಕಾಗಲ್ಲ. ಯಾಕಂತಂದರೆ ಇದೇ ರೀತಿಯಾಗಿ ಮಾಡ್ತಾರೆ, ಒಂದು 60% 70% ಫಲಾನುಭವಿಗಳಿಗೆ ಹಾಕ್ಬಿಡ್ತಾರೆ, ಸಡನ್ನಾಗಿ ಸ್ಟಾಪ್ ಮಾಡಿಬಿಡ್ತಾರೆ. ಆಮೇಲೆ ನೆಕ್ಸ್ಟು ಮತ್ತೆ ಇನ್ನೊಂದು ಕಂತು ಯಾವಾಗ ಬಿಡುಗಡೆ ಆಗುತ್ತಲ್ಲ ಆವಾಗ ಪೆಂಡಿಂಗ್ ಇರೋದನ್ನು ರಿಲೀಸ್ ಮಾಡ್ತಾರೆ. ಈ ಥರನೂ ಕೂಡ ಮಾಡ್ತಾನೆ ಇದ್ದಾರೆ. ನಿಜವಾಗ್ಲೂ ಒಂದು ವಾರದಷ್ಟರಲ್ಲಿ ಎಲ್ರಿಗೂ ಬಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ನೋಡೋಣ, ಸರ್ಕಾರ ಆದಷ್ಟು ಬೇಗ ಆ ರೀತಿಯಾದಂಥ ಒಂದು ಪ್ರೋಸೆಸ್ನ ತರಬೇಕು. ತಂದರೆ ಜನಗಳಿಗೂ ಕೂಡ ಖುಷಿ ಆಗುತ್ತೆ, ಸರ್ಕಾರಕ್ಕೂ ಕೂಡ ಆಶಿಸ್ತಾರೆ. ಸೊ ಹಾಗಾಗಿ ಆದಷ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಆದಷ್ಟು ಶೇರ್ ಮಾಡಿ. ವಿಡಿಯೋ ಹೆಚ್ಚು ವ್ಯೂಸು ಲೈಕು ಬಂದಷ್ಟು ಹೆಚ್ಚು ಜನಗಳಿಗೂ ಕೂಡ ತಲುಪುತ್ತೆ. ಆವಾಗ ಅಟ್ಲೀಸ್ಟ್ ಸರ್ಕಾರಕ್ಕಾರು ತಲುಪಿ ಅಟ್ಲೀಸ್ಟ್ ಅವರಾದರೂ ಒಂದಿಷ್ಟು ಚೇಂಜಸ್ಗಳನ್ನ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು ಎಲ್ಲರೂ ಕೂಡ ಕೇಳ್ಕೊಳ್ಳೋಣ, ಓಕೆನಾ? ಆದಷ್ಟು ಜನ ಕಮೆಂಟ್ ಮಾಡಿ, ನಿಮಗೆ ಹಣ ಬಂದಿದೆಯಲ್ವೋ, ನಿಮ್ದು ಯಾವ ಡಿಸ್ಟಿಕ್ಕು, ಹಾಗೆ ನಿಮ್ಗೆ ಹಣ ಬಂದಿದ್ರು ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ, ಓಕೆನಾ? 21 ಬಂದಿಲ್ಲ ಇರೋರಿಗೆ ಬರುತ್ತೆ, ವೆಯ್ಟ್ ಮಾಡಿ, ಓಕೆನಾ? ಇನ್ನು ನೆಕ್ಸ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಮೊನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಗೃಹಲಕ್ಷ್ಮಿ ಯೋಜನಾ ಹಣನ ಒಂದು ಕಂತನ್ನ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಿಡುಗಡೆ ಮಾಡಿದ್ದೀನಿ. ಮತ್ತು ಇನ್ನೊಂದು ಕಂತಿನ ಗೌರಿ ಗಣೇಶ ಹಬ್ಬನೂ ಕೂಡ ಇದೇ ತಿಂಗಳಲ್ಲಿ ಇರೋದ್ರಿಂದ ಮುಂದಿನ ವಾರನೇ ಗೌರಿ ಗಣೇಶ ಹಬ್ಬ ಇರುವಂಥದ್ದು. ಈಗ ಬರುತ್ತಲ್ಲ ಅದು ವಾರ ಅಲ್ಲ, ಅದ್ರ ನೆಕ್ಸ್ಟ್ ವಾರಕ್ಕೆ. ಸೊ ಗೌರಿ ಗಣೇಶ ಹಬ್ಬಕ್ಕೂ ಕೂಡ ಒಂದು ಕಂತಿನ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು.
ನಿಜವಾಗ್ಲೂ ಆ ರೀತಿಯಾಗಿ ಬಿಡುಗಡೆ ಮಾಡಿದರೆ ನಿಜವಾಗ್ಲೂ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಮ್ಮ ನಿಮ್ಮ ಎಲ್ಲ ಲೆಕ್ಕದ ಪ್ರಕಾರ ಇವಾಗ 21 ಬಿಡುಗಡೆ ಆಗಿದೆ. ಇವಾಗ 22ನೇ ಕಂತಿನ ಹಣನ ಆ ಗೌರಿ ಗಣೇಶ ಹಬ್ಬಕ್ಕೆ ಬಿಡುಗಡೆ ಮಾಡಬೇಕು. ಎರಡೆರಡು ಕಂತಿನೇನು ಖಂಡಿತವಾಗ್ಲೂ ಅವ್ರು ಮಾಡಲ್ಲ. ಮಾಡಿದರೆ ಒಂದು ಕಂತನ್ನ ಮಾತ್ರನೇ ಮಾಡುವಂಥದ್ದು. ಯಾಕಂದರೆ 4 ಕಂತು ಪೆಂಡಿಂಗ್ ಇತ್ತು, ಅದರಲ್ಲಿ ಒಂದು ಮಾಡಿದ್ದಾರೆ, ಇನ್ನೂ 3 ಇದೆ. ಸೊ ಇವಾಗ ನೆಕ್ಸ್ಟ್ ಒಂದು ಕಂತನ್ನ ಅಷ್ಟೇ ಬಿಡುಗಡೆ ಮಾಡೋದು, ಎರಡನ್ನ ಖಂಡಿತವಾಗ್ಲೂ ಮಾಡಲ್ಲ. ಸೊ ಇವಾಗ ಅದರಲ್ಲೂ ಏನು ಟ್ವಿಸ್ಟ್ ಕೊಟ್ಟಿದ್ದಾರೆ, ಅದರಲ್ಲೂ ಬೇಜಾರು ಆಗುವಂಥ ಸುದ್ದಿ ಇದೆ. ಏನಪ್ಪ ಅಂತಂದರೆ, ಈ ಹಿಂದೆನೂ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅಪ್ಡೇಟನ್ನು ಕೊಟ್ಟಿದ್ರು. ಇನ್ನು 2 ತಿಂಗಳದ್ದು 1 ತಿಂಗಳದ್ದು ಮಾತ್ರನೇ ನಾವು ಕೊಡಬೇಕು, ಜೂನ್ ತಿಂಗಳದ್ದು ಮಾತ್ರನೇ ಕೊಡಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಮೇವರೆಗೂ ಕ್ಲಿಯರ್ ಆಗಿದೆ, ಜೂನ್ದು ಮಾತ್ರನೇ ಕೊಡಬೇಕು. ಅದನ್ನು ಜುಲೈ 15ನೇ ತಾರೀಕು ಅಷ್ಟರಲ್ಲಿ ಕ್ಲಿಯರ್ ಮಾಡ್ತೀನಿ ಅಂತಂದರೂ ಮಾಡಿಲ್ಲ, 30ರಷ್ಟರಲ್ಲಿ ಮಾಡ್ತೀನಿ ಅಂತಂದರೂ ಮಾಡಿಲ್ಲ. ಸೊ ಇವಾಗ ಆಗಸ್ಟು ಕೂಡ ಇನ್ನೇನು ಮುಗಿಯೋಕ್ಕೂ ಕೂಡ ಆ ಥರ ಬರ್ತಾ ಇದೆ. ಸೊ ಆದರೆ ಒಂದು ಕಂತಿನ ಮಾತ್ರನೇ ಮಾಡಿದರು. ನಮ್ಮ ನಿಮ್ಮ ಎಲ್ಲರ ಲೆಕ್ಕದ ಪ್ರಕಾರ ಇವಾಗ ಬಿಡುಗಡೆ ಆಗಿರುವಂಥದ್ದು 21ನೇ ಕಂತಿನ ಹಣ. ಇನ್ನೂ ಕೂಡ 22, 23, 24 3 ತಿಂಗಳ ಹಣ ಆಗಬೇಕು. ಈ ತಿಂಗಳು ಮುಗೀತಂದರೆ ಮತ್ತೆ 25, 4 ತಿಂಗಳ ಪೆಂಡಿಂಗ್ ಹಣ ಆಗುತ್ತೆ. ಆದರೆ ಇವಾಗ ಅವ್ರು ಹೇಳ್ತಾ ಇರುವಂಥದ್ದು ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದಿರುವಂಥ ಹಣ ಜೂನ್ ತಿಂಗಳ ಹಣ, ಅಂದರೆ 23ನೇ ಕಂತಿನ ಹಣ ನಾವು ವರಮಹಾಲಕ್ಷ್ಮಿ ಹಬ್ಬ ಕೊಟ್ಟಿದ್ದೀನಿ. 24ನೇ ಕಂತಿನ ಹಣನ ನಾವು ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀವಿ. ಇನ್ನು ಯಾವುದೂ ಕೂಡ ಪೆಂಡಿಂಗ್ ಇರೋದಿಲ್ಲ, ಅಲ್ಲಿಗೆ ತಿಂಗಳ ತಿಂಗಳ ಕೊಟ್ಟಂಗಾಗುತ್ತೆ, ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರುವಂಥದ್ದು. ನಿಜವಾಗ್ಲೂ ಯಾಕೆ ಈ ರೀತಿಯಾಗಿ ಅಪ್ಡೇಟ್ ಕೊಡ್ತಿದ್ದಾರೋ ಅಥವಾ ಡೈರೆಕ್ಟಾಗಿ ಹೇಳಬೇಕು 2 ಕಂತನ್ನ ಕೊಡೋಕ್ಕಾಗಲ್ಲ, ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಬಿಟ್ಟು ಕೊಟ್ಟಿದ್ದೀವಿ, ಕ್ಲಿಯರ್ ಆಗಿದೆ, ಇನ್ನು 2 ಕೊಡಬೇಕು ಅಂತ ಹೇಳಿದರೆ ಈ ರೀತಿ ತಪ್ಪು ತಪ್ಪು ಲೆಕ್ಕಗಳನ್ನ ಕೊಟ್ಟರೆ ಜನಗಳಿಗೂ ಕೂಡ ಬೇಜಾರಾಗುತ್ತೆ ಅಲ್ವಾ? ಅಂತಂದರೆ ಯಾರೂ ಕೂಡ ಸುಮ್ಮನೆ ಇರಲ್ಲ ಬಿಡಿ, ಕೇಳೇ ಕೇಳ್ತಾರೆ. ಸರಿ ಆಯಿತು, 21ನ ಬಿಡುಗಡೆ ಮಾಡಿದರು ಹಾಗಾದರೆ ಆಯಿತು. ಇವಾಗ 21ನ ಬಿಡುಗಡೆ ಮಾಡಿದರು, ಹಾಗಾದರೆ 20ನೇ ಕಂತಿನ ಹಣ ಪೆಂಡಿಂಗ್ ಇತ್ತಲ್ಲ, ಅದೆಲ್ಲ ಯಾಕೆ ಬಂತು ಹಂಗಂದರೆ? 20 ಬರಬಾರ್ದಿತ್ತಲ್ವ? 20 ಕ್ಲಿಯರ್ ಮಾಡಿ ತುಂಬ ಅವರ ಲೆಕ್ಕದ ಪ್ರಕಾರ ತುಂಬ ದಿನನೇ ಆಗೋಗಿದೆ 20 ಕ್ಲಿಯರ್ ಮಾಡಿ. ಸೊ ಇವಾಗ 21 ಬಿಡುಗಡೆ ಆಗಿಲ್ಲ ಅಂತಂದರೆ ಇವಾಗ ಡೈರೆಕ್ಟಾಗಿ 23 ಬಿಡುಗಡೆ ಮಾಡಿದರೆ 20ನೇ ಕಂತಿನ ಹಣ ಯಾರಿಗೂ ಕೂಡ ಬರ್ತಿರ್ಲಿಲ್ಲ. ಅದು ಬರ್ತಾ ಇದೆ ಅಂತಂದರೆ ಆ 21ನೇ ಕಂತಿನ ಹಣನೇ ಬಿಡುಗಡೆ ಆಗಿರುವಂಥದ್ದು. ಅಟ್ಲೀಸ್ಟ್ ಅಲ್ಲೂ ಕೂಡ ಅವರಿಗೆ ಲೆಕ್ಕ ಗೊತ್ತಾಗ್ತಾ ಇಲ್ಲ ಅಂತಂದರೆ ಮೇ ಬಿ ಗೊತ್ತಿದ್ದು ಈ ರೀತಿ ಮಾಡ್ತಿದ್ದಾರೋ ಅಥವಾ ಗೊತ್ತಿಲ್ಲದೆ ಮಿಸ್ಟೇಕ್ ಆಗಿ ಈ ರೀತಿ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಇವಾಗ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ವಿಡಿಯೋ ಮಾಡ್ತಾನೆ ಇದ್ದಾರೆ. ಇವಾಗ ಇನ್ನು 4 ತಿಂಗಳು ಪೆಂಡಿಂಗ್ ಅಂತ ಹೇಳ್ಬಿಟ್ಟು ಅದರಲ್ಲಿ ಯಾರಾದರೂ ಒಬ್ಬರು ನೋಡೇ ನೋಡಿರ್ತಾರಲ್ವ. ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನಲ್ಲಾದರೂ ಕೂಡ ಯಾರಾದರೂ ಒಬ್ಬರು ಅಧಿಕಾರಿಗಳು ನೋಡೇ ಇರ್ತಾರೆ. ಅವರಾದರೂ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ಗೆ ಇನ್ಫಾರ್ಮ್ ಮಾಡೋದೇ ಇಲ್ವಾ, ಈ ರೀತಿ 4 ಕಂತಿನ ಕೊಡಬೇಕು, ಅದು ಮಿಸ್ಟೇಕ್ ಆಗಿ ಈ ರೀತಿ ಅಪ್ಡೇಟ್ ಕೊಟ್ಟಿದ್ದೀರಾ, ಇಲ್ಲ 2 ಕಂತು ಕ್ಲಿಯರ್ ಆಗಿಲ್ಲ ಅಂತ ತಿಳಿಸೇ ತಿಳಿಸಿರ್ತಾರೆ. ಬಟ್ ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಸರ್ಕಾರ ಆದಷ್ಟು ಬೇಗ ಅದನ್ನೆಲ್ಲ ಒಂದು ಪರಿಗಣನೆಗೆ ತೊಗೊಂಡು ಎಲ್ಲ ವಿಚಾರಣೆ ಮಾಡಿ ಇನ್ನೂ ಕೂಡ 3 ಕಂತಿನ ಬಿಡುಗಡೆ ಮಾಡಬೇಕು. ಅಟ್ಲೀಸ್ಟ್ ಈ ತಿಂಗಳಲ್ಲಿ ಒಂದು, ನೆಕ್ಸ್ಟ್ ಮಂತಲ್ಲಿ 2 ಬಿಡುಗಡೆ ಮಾಡಿ, ಅದು ನೆಕ್ಸ್ಟ್ ಮಂತ್ 2 ಬಿಡುಗಡೆ ಮಾಡಿದರೆ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಬಟ್ ಏನು ಮಾಡುತ್ತೋ ವೆಯ್ಟ್ ಮಾಡಿ ನೋಡೋಣ. ಪ್ರತಿ ಸರಿನೂ ಇದೇ ರೀತಿಯಾಗಿ ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. ಕ್ಲಿಯರ್ ಮಾಡಿದ್ದೀನಿ, ಕ್ಲಿಯರ್ ಮಾಡಿದ್ದೀನಿ, ಜೂನ್ ಕೊಟ್ಟಿದ್ದೀನಿ, ಜುಲೈದು ಮಾತ್ರನೇ ಪೆಂಡಿಂಗ್ ಇರುವಂಥದ್ದು, ಅದನ್ನು ಈ ತಿಂಗಳು ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಮಾಡ್ತಾರೆ, ಗೌರಿ ಗಣೇಶ ಹಬ್ಬಕ್ಕೆ ಹೇಳಿದ್ದಾರೆ ಅಂತಂದರೆ 100% ಮಾಡೇ ಮಾಡ್ತಾರೆ. ಬಟ್ ವೆಯ್ಟ್ ಮಾಡಿ ನೋಡೋಣ, 22 ಬಿಡುಗಡೆ ಆಗುತ್ತೋ ಅಥವಾ 24 ಬಿಡುಗಡೆ ಆಗುತ್ತೋ ಅಂತ ಹೇಳ್ಬಿಟ್ಟು.
ಅದಾದಮೇಲೆ ಮತ್ತೆ ಲೇಟೆಸ್ಟಾಗಿ ಏನು ಅಪ್ಡೇಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಆದಷ್ಟು ಬೇಗ ಆದಷ್ಟು ಜನ ಕಮೆಂಟನ್ನು ಮಾಡಿ, ಇನ್ನು 3 ಕಂತು ಬರಬೇಕು, 22, 23, 24 3 ಕಂತು ಬರಬೇಕು ಅಂತ ಹೇಳ್ಬಿಟ್ಟು. ಹಾಗೆ 20ನೇ ಕಂತಿನ ಹಣ, 21ನೇ ಕಂತಿನ ಹಣ ಬಂದಿದ್ದರೂ ಕೂಡ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳು, ನಿಮ್ಮ ಲೈಕೆ ಸರ್ಕಾರಕ್ಕೆ ಆದಷ್ಟು ಬೇಗ ತಲುಪುವಂಥದ್ದು. ಸೊ ಹಾಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದಾರ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.